ಒಂದು ಊರ ಹಬ್ಬ, ತಿಂಗಳ ಬಾನ ಅಂತ ಮಾಡ್ತಾರೆ ನಮ್ಮೂರಲ್ಲಿ. ಹಾಗಾಗಿ ಆ ಒಂದು ದೇವಿಯ ಒಂದು ವಿಗ್ರಹ ಒಂದು ಫೋಟೋ ಹಾಕಿದ್ದೀನಿ. ನನಗೆ ಯಾಕೋ ಯೂಟ್ಯೂಬಲ್ಲಿ ನನಗಿಷ್ಟ ಆಗ್ತಾಯಿಲ್ಲ, ಯಾಕೋ ಮಾಡೋಕ್ಕೆ ಭಾರಿ ಕಷ್ಟಪಡ್ತಾಯಿದ್ದೀನಿ. ನಂದು ಕೆಲಸದ ಒತ್ತಡ ಬೇರೆಯ, ಸಿಕ್ಕಾಪಟ್ಟೆ ಇದಾಗಿಬಿಟ್ಟಿದೆ. ಬಿಟ್ಬಿಡೋಣ ಅಂತ ಮಾಡಿದ್ದೀನಿ ಯೂಟ್ಯೂಬ. ನಾನು ಈ ತಿಂಗಳು ಸ್ಟಾಪ್ ಮಾಡಬೇಕು ಅಂತ ಇದ್ದೀನಿ. ತುಂಬ ಕಷ್ಟಪಟ್ಟು ವೀಡಿಯೋಗಳೆಲ್ಲ ಹಾಕಿದ್ದೀನಿ. ನಾನು ಮೂವ್ ಮಾಡಬೇಕು, ಎಷ್ಟೋ ಪ್ರಯತ್ನ ಪಟ್ಟು ಮೂವ್ ಮಾಡಬೇಕು ಅಂತ ಮಾಡಿದೆ. ಆದರೆ ಏನು ಮಾಡ್ತೀರ, ಇವಾಗ ನಮಗೆ ತುಂಬ ಕಷ್ಟ ಆಗಿದೆ. ಯೂಟ್ಯೂಬ್ ಬಿಡಬೇಕು ಅಂತ ಮಾಡ್ತಾಯಿದ್ದೀನಿ. ನಮಗೆ ಕೆಲಸದ ಒತ್ತಡ ಬೇರೆ ಇದೆ. ಕುಮ್ಮಟ ನಗರಿ, ಹಾಯ್, ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀವಿ ಸರ್. ನನಗೆ ಯೂಟ್ಯೂಬಲ್ಲಿ ತುಂಬ ಕಷ್ಟ ಆಗ್ತಾಯಿದೆ, ಯಾಕೋ ಬಿಟ್ಬಿಡೋಕು ಅಂತ ಮಾಡ್ತಾಯಿದ್ದೀನಿ. ವೀಡಿಯೋಗಳೆಲ್ಲ ಹಾಕಿದ್ದೀನಿ, ಯಾಕೋ ಮೂವ್ ಆಗ್ತಾಯಿಲ್ಲ ವೀಡಿಯೋಗಳು. ನಾನು ಕಷ್ಟಪಟ್ಟು ವಾಚ್ ಅವರ್ಸ್ ಕೂಡ ಆಗಿದ್ದು ಕೂಡ ಆಗ್ತಾಯಿಲ್ಲ, ಯಾಕೋ ಮೂವ್ ಆಗ್ತಾಯಿಲ್ಲ. ಭಾರಿ ಬೇಜಾರಾಗ್ಬಿಟ್ಟಿದೆ. ಏನು ಮಾಡಬೇಕು ಅಂತಲೇ ಒಂದು ಅರ್ಥ ಆಗ್ತಾಯಿಲ್ಲ. ನಾನು ಈ ತಿಂಗಳು ಆದಷ್ಟು ವಿಡಿಯೋ ನಾನು ಕಮ್ಮಿ ಮಾಡ್ತೀನಿ. ಹಾಕೋಕ್ಕೆ ನಂಗೆ ಇಷ್ಟ ಆಗ್ತಾಯಿಲ್ಲ ಯಾಕೋ. ನಾನು ತುಂಬ ಕೆಲಸ ಬೇರೆ, ಒತ್ತಡ ಬೇರೆ ಇದೆ, ಹಾಗಾಗಿ ಆಗ್ತಾಯಿಲ್ಲ. ನಾವು ಹಾಕಿದ ವಿಡಿಯೋಗಳು ಎಲ್ಲ ಅವುಗಳಿಂದ ಅದರಲ್ಲೂ ಒಂದು ಯಾವುದಾದರೂ ನಮ್ಮದು ಯಾವುದೋ ಒಂದು ಬಂತು, ಒಂದು ವಿಡಿಯೋ ವೈರಲ್ ಆಯಿತು. ಆದ್ರೂ ಯಾವ ಮೂವ್ ಆಗ್ತಾಯಿಲ್ಲ. ಸಬ್ಸ್ಕ್ರೈಬರು ಕೂಡ ತುಂಬ ಕಮ್ಮಿ ಆಗ್ತಾಯಿದ್ದಾರೆ. ನಮ್ಮ ವಾಚ್ ಅವರ್ಸ್ ಕೂಡ ಯಾಕೋ ಇದ್ದಕ್ಕಿದ್ದಂಗೆ ಎಲ್ಲ ಡೌನ್ ಆಗ್ತಾಯಿದ್ದಾವೆ. ಹಾಗಾಗಿ ಬೇಜಾರಾಗ್ಬಿಟ್ಟಿದೆ ನನಗೆ. ವಿಡಿಯೋ ಮಾಡಬೇಕೋ ಬೇಡವೋ ಅಂತ ತುಂಬ ಕಷ್ಟಕರವಾಗಿದೆ. ಏನು ಮಾಡಬೇಕು ಅಂತ ಒಂದು ಅರ್ಥ ಆಗ್ತಿಲ್ಲ. ಏನು ಮಾಡೋಣ? ಒಳ್ಳೊಳ್ಳೆ ದೇವಸ್ಥಾನಗಳೆಲ್ಲ ಹೋಗಿ ಬಂದೆ. ಮೊನ್ನೆ ಚೆನ್ನೈಗೆಲ್ಲ ಹೋಗಿದೆ. ಓಂ ಶಕ್ತಿ ದೇವಸ್ಥಾನದ ವೀಡಿಯೋಗಳೆಲ್ಲ ಹಾಕಿದ್ದೀನಿ. ಹಾಗೆ ಆಂಜನೇಯ ಸ್ವಾಮಿ, ಗಾಳಿ ಆಂಜನೇಯ ಸ್ವಾಮಿ ವಿಡಿಯೋ ಹಾಕಿದ್ದೀನಿ. ಎಲ್ಲ ತರಹ ಒಂದು ವಿಡಿಯೋಗಳು ಹಾಕಿದ್ದೀನಿ. ದೇವಸ್ಥಾನದವೆಲ್ಲ ಒಳ್ಳೊಳ್ಳೆ ಒಳ್ಳೊಳ್ಳೆ ಕಡೆ ಹೋಗಿ ಹಾಕಿದ್ದೀನಿ. ಯಾಕೋ ಮೂವ್ ಆಗ್ತಾಯಿಲ್ಲ ನನ್ನ ವೀಡಿಯೋಗಳು. ವಾಚ್ ಅವರ್ಸು ತುಂಬ ಕಮ್ಮಿ ಆಗ್ತಾಯಿದೆ. ಸಬ್ಸ್ಕ್ರೈಬರು ಕೂಡ ತುಂಬ ಕಮ್ಮಿ ಆಗ್ತಾಯಿದ್ದಾರೆ. ಏನಂತ ಗೊತ್ತಿಲ್ಲ. ನಾನು ರಾತ್ರಿ ಒಂದು ವಿಡಿಯೋ ಹಾಕ್ತೆ, ಬರೀ 62 ವ್ಯೂಸ್ ಬಂದಿದೆ. ತುಂಬ ಬೇಜಾರಾಗ್ತಾಯಿದೆ. ಅದಕ್ಕಿಂತ ಹಿಂದೆಗಡೆ ಒಳ್ಳೊಳ್ಳೆ ದೇವಸ್ಥಾನಕ್ಕೆ ಹೋಗಿ ವೀಡಿಯೋಗಳು ಹಾಕಿದ್ದೀನಿ. ಬರೇ 150, 200, 230, 235 ಆ ಥರ ಬಂದಿದೆ. ತುಂಬ ಬೇಜಾರಾಗ್ತಾಯಿದೆ. ಯಾಕೆ ಅಂತ ಗೊತ್ತಾಗ್ತಿಲ್ಲ. ನಮ್ಮ ಯೂಟ್ಯೂಬ ಸಬ್ಸ್ಕ್ರೈಬರ್ ಆಗಿರುವವರು ನಮ್ಮ ವೀಡಿಯೋಗಳು ಕೂಡ ನೋಡ್ತಾ ಇಲ್ಲ. ನಾವು ಸುಮಾರು ವೀಡಿಯೋಗಳೆಲ್ಲ ನೋಡ್ತಾ ಇದ್ದೀನಿ, ಯಾರೂ ನೋಡ್ತಾ ಇಲ್ಲ, ಮೂವ್ ಆಗ್ತಾ ಇಲ್ಲ, ಏನಂತ ಗೊತ್ತಿಲ್ಲ, ಬೇಜಾರಾಗ್ತೈತೆ. ಅದಕ್ಕೋಸ್ಕರ ನಾನು ನೈಟ್ ಕೆಲಸ ಮಾಡ್ಕೊಂಡು ವೀಡಿಯೋಗಳು ಹಾಕ್ತಾಯಿದ್ದೀನಿ. ಆದರೆ ಏನು ಮಾಡ್ತೀಯ, ಮೂವ್ ಆಗ್ತಾಯಿಲ್ಲ ವೀಡಿಯೋಗಳು. ಅದಕ್ಕೋಸ್ಕರ ಈ ತಿಂಗಳು ಬಿಟ್ಬಿಡಬೇಕು ಅಂತ ಮಾಡ್ತಾಯಿದ್ದೀನಿ. ಯೂಟ್ಯೂಬು ಸಾಕು, ಮಾಡಬಾರ್ದು ನಾನು ವೀಡಿಯೋಗಳು ಜಾಸ್ತಿಯ ಅಂತ ಮಾಡ್ತಾಯಿದ್ದೀನಿ. ಈ ತಿಂಗಳು ಆದಷ್ಟು ಕಮ್ಮಿ ಹಾಕ್ತೀನಿ ವೀಡಿಯೋಗಳು. ನನಗೆ ಫ್ರೀ ಇದ್ದಾಗ ಒಳ್ಳೆಯ ದೇವಸ್ಥಾನ ವೀಡಿಯೋಗಳು ಹಾಕ್ತೀನಿ, ಹಾಗೆ ಬಿಡಲ್ಲ. ಆದರೆ ಏನು ಮಾಡ್ತೀರಾ, ನನಗೆ ಕೆಲಸ ಒತ್ತಡ ಇದೆ, ಹಾಗಾಗಿ ವೀಡಿಯೋಗಳು ಹಾಕೋದು ಕಮ್ಮಿ ಮಾಡ್ತಾಯಿದ್ದೀನಿ. ಬೇಜಾರು ಮಾಡ್ಕೋಬೇಡಿ. ಏನು ಮಾಡೋದು, ನಾನು ಹಾಕ್ತಾಯಿದ್ದೀನಿ, ಒಳ್ಳೆ ವೀಡಿಯೋಗಳು ಕೂಡ ಹಾಕ್ತಾಯಿದ್ದೀನಿ. ಭಾರಿ ಬೇಜಾರಾಗ್ಬಿಟ್ಟಿದೆ. ಒಳ್ಳೊಳ್ಳೆ ವೀಡಿಯೋಗಳು ಹಾಕಿದ್ದೀನಿ, ಹೋಗ್ತಾ ಇಲ್ಲ, ಮೂವ್ ಆಗ್ತಾ ಇಲ್ಲ. ದೇವಸ್ಥಾನ, ಒಳ್ಳೆ ದೇವಸ್ಥಾನಗಳಿಗೆಲ್ಲ ಹೋಗಿದ್ದೀನಿ, ತೋರಿಸಿದ್ದೀನಿ ಒಳ್ಳೊಳ್ಳೆ ದೇವಸ್ಥಾನಗಳು. ತಮಿಳ್ನಾಡಿಗೆಲ್ಲ ಹೋಗಿದ್ದೆ ಮೊನ್ನೆ, ಓಂ ಶಕ್ತಿ ಮಾಲೆ ಹಾಕ್ಕೊಂಡು ಹೋಗಿದ್ದೆ. ಎಲ್ಲ ವಿಡಿಯೋಗಳು ಹಾಕಿದ್ದೀನಿ ನೋಡಿ. ನಮ್ಮ ಯೂಟ್ಯೂಬ್ ಬಾಂಧವರು ಕೂಡ ಯಾರೂ ನೋಡ್ತಾ ಇಲ್ಲ, ಮೊದಲಿನಂಗೆ ವಿಡಿಯೋಗಳೇ ನೋಡ್ತಾ ಇಲ್ಲ. ನಾವು ನೋಡಿದರೆ ನಾನು ಯಾವುದೇ ಕಾರಣಕ್ಕೂ ಬಿಡಲ್ಲ, ಎಲ್ಲರೂ ನೋಡ್ತೀನಿ. ನಮಗೆ ಫ್ರೀ ಇದ್ದರೆ ನೋಡ್ತೀವಿ. ಏನು ಮಾಡ್ತೀರಾ, ಒಂದು ಕೆಲಸದ ಒತ್ತಡ ಬೇರೆ ಆ ಥರ ಇದೆ ನಮ್ಮದು. ಹಾಗಾಗಿ ನಮಗೂ ನೈಟ್ ಶಿಫ್ಟಲ್ಲಿ ಬಂದು ಒಂದು 2-3 ತಿಂಗಳಿಗೆ, ವಾರಕ್ಕೆ 2-3 ಇಲ್ಲ ತಿಂಗಳಿಗೆ 4-5 ಈ ಥರ ಹಾಕ್ತೀವಿ ವಿಡಿಯೋಗಳು. ಮೇಲಿಂದ ಮೇಲೆ ಹಾಕ್ಬಿಡ್ತೀವಿ. ಹಾಕ್ರಿ, ಮೇಲಿಂದ ಮೇಲೆ ಹಾಕಿ, ಮೇಲಿಂದ ಮೇಲೆ ಹಾಕಿ ವಿಡಿಯೋಗಳು ಅಂತಾರೆ, ಹಾಕ್ತೀವಿ. ಆದರೆ ಮೂವ್ ಆಗೋದೇ ಇಲ್ಲ ವಿಡಿಯೋಗಳು, ತುಂಬ ಬೇಜಾರ. ಹಾಗಾಗಿ ಬೇಜಾರಾಗ್ಬಿಟ್ಟಿದೆ. ನಾನು ಯೂಟ್ಯೂಬ್ ಬಿಡಬೇಕು ಅಂತ ತೀರ್ಮಾನ ಮಾಡ್ಕೊಂಬಿಟ್ಟಿದ್ದೀನಿ. ಯಾಕೋ ಹತ್ರ ಬಂದಿದೆ ಮಾನಿಟೈಸನ್, ಇನ್ನೆಷ್ಟು ಹತ್ತತ್ರ ಬರ್ತಾ ಇದ್ದೀನಿ, ಆದ್ರೂ ಈ ಥರ ಆಗ್ತಾಯಿದೆ. ಭಾರಿ ಬೇಜಾರಾಗ್ಬಿಟ್ಟೈತಿ ಯಾಕೋ. ನಾನು ನನ್ನ ವೀಡಿಯೋಗಳು ಕನಿಷ್ಠ ಅಂದರೆ ಒಂದು 200 ಓಡವು ಹಾಕಿದ ತಕ್ಷಣ ವೀಡಿಯೋಗಳು. ಆದರೆ ಈ ವಿಡಿಯೋ ತುಂಬ ಕಮ್ಮಿ ವಿಡಿಯೋ ಓಡಿತಿ.
ಒಳ್ಳೆ ದೇವಸ್ಥಾನ, ಒಳ್ಳೆ ಚೆನ್ನಾಗಿದೆ ದೇವಸ್ಥಾನ. ವಿಡಿಯೋಗಳು ಮಾಡಿದ್ದೀನಿ, ಹಾಕಿದ್ದೀನಿ. ಬರೀ 63 ಹೊಡಿತೆ. ತುಂಬ ಬೇಜಾರಾಯ್ತು ನನಗೆ. ಹಾಗೆ ಇನ್ನೂ ಕೆಳಗಡೆ ಇದ್ದಾವಲ್ಲ ವಿಡಿಯೋಗಳು ತುಂಬ ಕಮ್ಮಿ ಆಗಿದ್ದಾವೆ. ನನಗೆ ವಿಡಿಯೋ ಮಾಡಬೇಕು ಅಂತಲೇ ಇಷ್ಟ ಇಲ್ಲ, ಆದರೆ ಈ ಒಂದು ನಿಮಗೆಲ್ಲರಿಗೂ ಹೇಳೋಣ, ಈ ಒಂದು ಸಂದೇಶ ಹೇಳೋಣ ಅಂತ ನಾನು ಲೈವಲ್ಲಿ ಬಂದಿದ್ದೀನಿ. 10 ನಿಮಿಷ ಅಷ್ಟೇ ನಾನು ವಿಡಿಯೋ ನಾನು ಎಂಡ್ ಮಾಡ್ತೀನಿ. 10 ನಿಮಿಷ, ನೀನು 3 ನಿಮಿಷ ಇದೆ. ಹೌದು, ವಾರಕ್ಕೊಂದು ಹಾಕ್ಬೇಕು. ನಾವೀಗ ದೇವಸ್ಥಾನ ಅಲ್ಲೆಲ್ಲ ಹೋಗಿರ್ತೀವಿ, ಕೆಲವೊಬ್ಬರು ಹೇಳ್ತಾರೆ ಹಾಕ್ಬಿಡಿ ವಿಡಿಯೋಗಳು, ಮೇಲಿಂದ ಮೇಲೆ ಮೇಲಿಂದ ಮೇಲೆ ಹಾಕ್ಬಿಡಿ ಅಂತಂತೆಲ್ಲ ಹೇಳ್ತಾರೆ. ಆ ವಿಡಿಯೋಗಳೆಲ್ಲ ಹಾಕಿದೆ, ಆದರೆ ವಿಡಿಯೋಗಳು ರನ್ ಆಗ್ತಾಯಿಲ್ಲ. ಏನು ಮಾಡೋದು? ತುಂಬ thanks ನಮಗೆ ಈ ಒಂದು ಮಾಹಿತಿ ಹೇಳಿದಿರ. ನನಗೆ ಜಾಸ್ತಿ ಲೈವ್ ಮಾಡೋಕ್ಕೂ ಇಷ್ಟ ಇಲ್ಲ. ನಾನು ಈ ತಿಂಗಳಿಂದ ನನ್ನ ವಿಡಿಯೋಗಳು ಆದಷ್ಟು ಕಮ್ಮಿ ಬೀಳ್ತವೆ. ಎಲ್ಲರಿಗೂ ಕ್ಷಮಿಸಿ. ನಾನು ವಿಡಿಯೋಗಳು ನಿನ್ನ ಮುಂದೆ ಕಮ್ಮಿ ಹಾಕ್ತೀನಿ, ವಿಡಿಯೋಗಳು ಹಾಕೋಕ್ಕಾಗಲ್ಲ. ನಮಗೆ ಕೆಲಸದ ಒತ್ತಡ ಇರೋದ್ರಿಂದ. ಎಲ್ಲ ನನ್ನ ಯೂಟ್ಯೂಬ್ ಬಂದವರಿಗೂ, ಇಲ್ಲಿವರೆಗೂ ನನ್ನ ಕರ್ಕೊಂಬಂದು ನನ್ನ ಬಿಟ್ಟಿದ್ದೀರಾ. ನನಗೆ ಯೂಟ್ಯೂಬು ಕೆಲಸ ಒತ್ತಡದಿಂದ ಯೂಟ್ಯೂಬಲ್ಲಿ ವಿಡಿಯೋಗಳು ಮಾಡೋಕ್ಕಾಗ್ತಾಯಿಲ್ಲ. ಹಾಗೆ ನಮಗೆ ಸಪೋರ್ಟು ಅಷ್ಟೇ ಇದೆ. ಇಷ್ಟು ಹೇಳ್ತಾ ನನ್ನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಎಲ್ಲರಿಗೂ ನಮಸ್ಕಾರ. ನೀವು ನಮಗೆ ಸಪೋರ್ಟ್ ಮಾಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. Bye, good night.